ನೂಜಿ ಮುಪ್ಪತ್ತೊಂಜ. ಹ್ಮ್. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವ ಕಥಾನುವಾದಃ. ಸೀತಾ ನ ದೃಷ್ಟಾ ಮಯಾ ಇತಿ ಕಾರಣತಃ ವಿಷಂ ವಿಷಮಂ ವಿಷಯಂ ವಿಷಮಿವ ಆ ನರೇಂದ್ರಾಣಾಂ ವಾನರೇಂದ್ರಾಣಾಂಚ ಕುಲ ಆ ಕುಲಸ್ಯ ಹಾನಾರ್ಥಂ ಭವತಿ ಏಷಾ ವಾರ್ತಾ. ಅತಃ ಮಯಾ ಅವಶ್ಯಂ ಸೀತಾ ಆ ದರ್ಶನೀಯಾ ಏವ. ಸೀತಾಯಾಃ ವಾರ್ತಾಂ ಅಹಂ ರಾಮಚಂದ್ರಾಯ ದದ್ಯಾಂ ಏವ ಇತಿ ಮನಸಿ ಸಂಕಲ್ಪಂ ಕೃತ್ವಾ ಅಚಿಂತಯತ್. ಸಹನ್ ಅವ್ರು ಹೇಳಿ. ಸರ್ವಂ ವಿಕ್ರಮಜಾಲಂ ಮೇ
ಸರ್ವಂ ವಿಕ್ರಮಜಾಲಂ ಮೇ ಸರ್ವಂ ವಿಕ್ರಮಜಾಲಂ ಮೇ
ನಿಷ್ಫಲಂ ಹೀಂದ್ರಜಾಲವತ್
ನಿಷ್ಫಲಂ ಹೀಂದ್ರಜಾಲವತ್ ನಿಷ್ಫಲಂ ಹೀಂದ್ರಜಾಲವತ್.
ದೇವೀಮಪಶ್ಯತೋ ಯದ್ವತ್
ದೇವೀಮಪಶ್ಯತೋ ಯದ್ವತ್ ದೇವೀಮಪಶ್ಯತೋ ಯದ್ವತ್.
ಲಾಲಿತ್ಯಂ ಫೇನ ಸಂಪದ
ಲಾಲಿತ್ಯಂ ಫೇನ ಸಂಪದ ಲಾಲಿತ್ಯಂ ಫೇನ ಸಂಪದ.
ಸೀತಾಂ ಅಪಶ್ಯತಃ, ರಾಣಿಯಾಗಿರುವ ರಾಜಕುಮಾರಿಯಾಗಿರುವ ಸೀತೆಯನ್ನ ಕಾಣದ ಮೇ ಸರ್ವಂ ವಿಕ್ರಮಜಾಲಂ, ನನ್ನ ಎಲ್ಲ ಪರಾಕ್ರಮದ ಕೆಲಸಗಳು ಕೂಡ ಇಂದ್ರಜಾಲವತ್, ಸುಮ್ನೆ ಹಿಂಗೆ ಕಣ್ ಕಟ್ ಮಾಡಿದ ಹಾಗೆ. ಹನುಮಂತ ಓಡ್ಲೇ ಇಲ್ಲ, ಸುಮ್ನೆ ಸಮುದ್ರದ ತೀರದಲ್ಲಿ ಎಲ್ಲೋ ಹಾರಿ ಆಮೇಲೆ ವಾಪಸ್ ಅಲ್ಲಿಂದನೇ ಬಂದು ನಾನು ಸಮುದ್ರಕ್ಕೆ ಹೋದೆ, ಆಚೆಗೆ ಹೋದೆ, ಅಲ್ಲಿ ನೋಡ್ದೆ, ಅಲ್ಲಿ ಹಾಗಾಯ್ತು ಹೀಗಾಯ್ತು ಅಂತೆಲ್ಲ ಇಂದ್ರಜಾಲದಲ್ಲಿ ಆಗದೇ ಇದ್ದದನ್ನೇ ಆಗಿದ್ದಂತೆ ಹೇಗೆ ಕಟ್ಟುವುದು ಸಾಧ್ಯವೋ ಹಾಗೆ ನನ್ನ ಕೆಲಸವೂ ಕೂಡ ಇಂದ್ರಜಾಲದಂತೆ ದೇವಿಯನ್ನ ನೋಡದ ಕೆಲಸ ವ್ಯರ್ಥವಾಗುತ್ತೆ. ಅದಕ್ಕೊಂದು ಉದಾಹರಣೆ ಕೊಡ್ತಾರೆ, ಲಾಲಿತ್ಯಂ ಫೇನ ಸಂಪದ.
ನೊರೆ ಬುರುಗು ಎಲ್ಲ ಕಡೆ ತುಂಬಾ ವಿಸ್ತಾರವಾಗಿ ಹಬ್ಬಿದಾಗ ಭಾರೀ ದೊಡ್ಡ ಗಾತ್ರದ ಏನೋ ವಸ್ತು ಇದೆ ಅಂತ ಅನ್ಕೊಂಡು ಹೋಗ್ಬೇಕು. ಹತ್ರ ಹೋದಾಗ ಮಂಜಿನ ರಾಶಿ ತರ ಕಾಣುತ್ತೆ, ಕೈ ಹಾಕಿದ್ರೆ ಎಂತದೂ ಇಲ್ಲ ಅದರಲ್ಲಿ, ಖಾಲಿ ನೊರೆಯ ಬುರು ಬುರುಗಿನ ರಾಶಿ. ಆ ಫೇನ ಸಂಪದ ಲಾಲಿತ್ಯಂ ಯದ್ವತ್ ತದ್ವತ್. ಫೇನ ಸಂಪತ್ತಂದ್ರೆ ಬುರುಗಿನ ರಾಶಿ, ಅದು ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇರುತ್ತೆ. ಅದು ಅಕಾರ್ಯಕಾರಿ, ಕಾರ್ಯಕಾರಿ ಅಲ್ಲ, ಅದು ಏನು ಕೆಲ್ಸಕ್ ಬರಲ್ಲ. ಆ ನೊರೆಯಿಂದ ಯಾರನ್ನಾದ್ರೂ ಯುದ್ಧ ಮಾಡಿ ಗೆಲ್ಲಿಕ್ಕಾಗತ್ತಾ? ಅಥವಾ ಭಾರ ತಗೊಂಡೋಗಿ ಇಷ್ಟು ಸಂಪತ್ತು ಕೊಡಿ ಅಂತ ಅದಕ್ಕೆ ಬೆಲೆ ಬಾಳಿ ಮಾರ್ ಮಾರ್ಲಿಕ್ಕಾಗತ್ತಾ? ಏನು ಉಪಯೋಗ ಇಲ್ಲ. ಆದ್ರೆ ನೋಡ್ಲಿಕ್ ಮಾತ್ರ ಭಾರೀ ದೊಡ್ಡ ಕೆಲಸ ಆಗಿದೆ ಅನ್ನೋ ಹಾಗೆ ತುಂಬಾ ರಾಶಿ ಕೋಣೆ ತುಂಬಾ ನೊರೆಗಳನ್ನ ಹಾಕಿ ನೀವು ಒಂದು ಕೋಣೆ ನೊರೆ ಕೊಟ್ಟಿದ್ದೇನೆ ಅಂತಂದ್ರೆ ತಗೊಂಡು ಏನ್ ಮಾಡುದು? ಎರಡು ನಿಮಿಷಕ್ಕೆ ಎಲ್ಲ ಕರಗಿ ಇಷ್ಟು ಚೂರು ನೀರಾಗ್ಬಿಡುತ್ತೆ. ಹಾಗೆ ನನ್ನ ಕೆಲಸ ಹಾರಿ ಹತ್ತಿ ಇಳಿದು ಎಲ್ಲ ಮಾಡಿದ್ದು ಸೀತೆ ಸಿಗ್ಲಿಲ್ಲ ಅನ್ನೋ ಒಂದೇ ಮಾತ್ರಕ್ಕೆ ವಸ್ತುಗಳೆಲ್ಲ ಕಳೆದೇ ಹೋದಂತೆ ಆ ಅಕಾರ್ಯಕಾರಿ ಆಗಿಬಿಡುತ್ತೆ. ಕಾರ್ಯಾರ್ಥ ಸಿದ್ಧಿಗೆ ಏನೂ ಉಪಯೋಗ ಇಲ್ಲ ಅಂತ ಆಗತ್ತೆ. ದೇವೀಂ ಆ ಅಪಶ್ಯತಃ ದೇವೀಂ ಅಪಶ್ಯತಃ ಮೇ ವಿಕ್ರಮಜಾಲಂ ಸರ್ವಂ ಇಂದ್ರಜಾಲವತ್ ನಿಷ್ಫಲಂ. ಯದ್ವತ್ ಫೇನ ಸಂಪದಃ ಲಾಲಿತ್ಯಂ ಯದ್ವತ್ ತದ್ವತ್. ಫೇನ ಸಂಪತ್ತಿನ ರಾಶಿ ನೋಡ್ಲಿಕ್ಕೆ ಲಾಲಿತ್ಯ ಅಂದ್ರೆ ಏನ್ ಅದ್ಭುತ ಚಂದ, ಅದರ ರಾಶಿಗೆ ಎಂಥವನಾದ್ರೂ ಮನಸೋತು ಹೋಗ್ಬೇಕು. ಅಂತಹ ಮನಸೋಲುವಷ್ಟು ಎತ್ತರದ ರಾಶಿಯ ನೊರೆಯ ಆ ಕೆಲಸ ಒಂದು ಪೈಸೆಗೆ ಉಪಯೋಗ ಇಲ್ಲ, ಏನಕ್ಕೂ ಲಾಭಕ್ಕೆ ಬರಲ್ಲ. ಹಾಗೆ ನನ್ನ ಕೆಲಸವೂ ಕೂಡ ವ್ಯರ್ಥವಾಗುತ್ತೆ. ಅದರದು ಕೋಮಲ, ಬಣ್ಣ, ಅದರ ಆಕೃತಿ ಇತ್ಯಾದಿಗಳನ್ನ ನೋಡುವಾಗ ಏನೋ ದೊಡ್ಡ ವಸ್ತು ಅಂತ ಅನ್ಕೋಬೇಕು. ನೊರೆ ಬಗ್ಗೆ ಪರಿಚಯ ಇಲ್ಲದಿದ್ದವನಿಗೆ ಅದು ನೋಡಿದಾಗ ಏನೋ ದೊಡ್ಡ ವಸ್ತು ಅನ್ಕೊಟ್ಟಿದ್ದಾರೆ. ಈ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲೆಲ್ಲ ಕೋಟ್ಯಂತರ ಖರ್ಚು ಮಾಡಿದ ಸಭೆಗಳಲ್ಲಿ ಕೆಲವೊಮ್ಮೆ ಗೆಸ್ಟ್ ಆಗಿ ಕರೆದಾಗ ದೊಡ್ಡ ಪಾತ್ರೆ ಕೊಟ್ಟಿರ್ತಾರೆ, ಹಣ್ಣಿನ ಬೌಲ್. ಆ ಬೌಲ್ನಲ್ಲಿ ಕೆಳಗಡೆ ಬರೀ ಪೇಪರ್ಗಳನ್ನು ತುಂಬಿ ಮೇಲಿನದ್ರಲ್ಲಿ ಒಂದು ಅನಾನಸು, ಆಚೆ ಈಚೆ ಒಂದೆರಡು ಹಣ್ಣು ಹೀಗೆ ಕಾಣುವಂಗೆ ಇಟ್ಟಿರ್ತಾರೆ. ನೋಡ್ಲಿಕ್ಕೆ ದೊಡ್ಡ ಬೌಲು, ಆದ್ರೆ ಒಳಗೆ ಬರೀ ಪೌಲು, ಎಂಥದ್ದು ಇಲ್ಲ, ಬೇಕಿರುವಂತ ಪದಾರ್ಥಗಳು ಎಂಥದ್ದು ಇರುದಿಲ್ಲ. ಹಾಗೆ ಕಾಣ್ಲಿಕ್ಕೆ ಮಾತ್ರ ಇರುತ್ತೆ, ಒಳಗ್ ನೋಡ್ಲಿಕ್ಕೆ ಒಳಗೆ ಹಿಡಿಲಿಕ್ಕೆ ಏನು ಇರಲ್ಲ. ಇಂತಹದ್ದು ನನಗೆ ಈ ಸೀತೆ ಸಿಗದೆ ಹೋದಾಗ ನಾನು ಪಟ್ಟ ಪ್ರಯತ್ನಕ್ಕೆ ಪ್ರತಿಫಲವೇ ಇಲ್ಲ ಅನ್ನುವ ದುಸ್ಥಿತಿಯನ್ನು ನೋಡಿ ನನಗೆ ಈ ಮಾತು ಯೋಚನೆಗೆ ಬರ್ತಾ ಇದೆ ಅಂತ ಹನುಮಂತ ಹೇಳ್ತಾ ಇದ್ದಾನೆ. ಸರ್ವಂ ಓಕೆನಾ?
ಸರ್ವಂ ವಿಕ್ರಮಜಾಲಂ ದ್ವಿತೀಯ ವಿಭಕ್ತಿ ಏಕವಚನ. ನಿಷ್ಫಲಂ ವ್ಯರ್ಥಂ. ದೇವೀಂ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಅಪಶ್ಯತಃ ನೋಡದ, ಪಶ್ಯನ್ ಅನ್ನೋದು ಶತೃಪ್ರತ್ಯಯಾಂತವಾದ ಶಬ್ದ. ಪಶ್ಯನ್ ಪಶ್ಯಂತೌ ಪಶ್ಯಂತಃ. ಅಪಶ್ಯತಃ ನೋಡದ, ಷಷ್ಠಿ ವಿಭಕ್ತಿ ಏಕವಚನ. ಪಶ್ ದೇವೀಂ ಅಪಶ್ಯತಃ ಮೇ ಕಾರ್ಯಂ ನನ್ನ ಕೆಲಸ ಎಲ್ಲ ವ್ಯರ್ಥ ಆಯ್ತು ಅಂತ. ಸೀತೆಯನ್ನು ನೋಡಿ ಹೋದ್ರೆ ಇಷ್ಟು ಕೆಲಸ ಮಾಡಿದ್ದಕ್ಕೂ ಅರ್ಥ ಬರುತ್ತೆ. ಸಮುದ್ರ ಹಾರಿದ್ದು, ಮೈನಾಕನನ್ನ ಎದುರಿಸಿದ್ದು, ಸುರಸೆಯನ್ನ ಸೋಲಿಸಿದ್ದು, ಸಿಂಹಿಕೆಯನ್ನು ಕೊಂದದ್ದು, ಲಂಕಿಣಿಯನ್ನು ಬಗ್ಗಿಸಿದ್ದು, ರಾಕ್ಷಸರ ಜೊತೆಗೆ ಕಾದಾಡಿದ್ದು, ಇದೆಲ್ಲದಕ್ಕೂ ಯಾವಾಗ ಅರ್ಥ ಅಂದ್ರೆ ಸೀತೆ ಕಂಡಿದ್ಲು ಅಂತ ಆದ್ರೆ. ಇಲ್ಲ ಅಂದ್ರೆ ಇಷ್ಟೂ ಕೆಲಸ ಡುಮ್ಕಿ, ಏನು ಉಪಯೋಗಕ್ಕಿಲ್ಲ ಅಂತ ಆಗುತ್ತೆ. ಹೀಗೆ ಯದ್ವತ್ ಮತ್ತೆ ಅವ್ಯಯ, ಲಾಲಿತ್ಯಂ ಸ್ತ್ರೀಲಿಂಗ ಪ್ರಥಮ ಏಕ, ನಪುಂಸಕಲಿಂಗ ಪ್ರಥಮ ಏಕ, ಫೇನ ಸಂಪದಃ, ಫೇನ ಸಂಪತ್ ಅಂತ ಅದು ಸ್ತ್ರೀಲಿಂಗದ ಶಬ್ದ, ಷಷ್ಠಿ ವಿಭಕ್ತಿ ಏಕವಚನ. ಸಂಪದಃ ಲಾಲಿತ್ಯಂ, ಸಂಪತ್ ಸಂಪದೌ ಸಂಪದಃ, ಫೇನ ಫೇನ ಏವ ಸಂಪತ್, ಫೇನಂ ಫೇನಃ, ಫೇನ ಏವ ಸಂಪತ್, ಫೇನ ಸಂಪತ್, ತಸ್ಯ ಫೇನ ಸಂಪದಃ, ತಸ್ಯಾಹ ಸ್ತ್ರೀಲಿಂಗದ ಸಂಪತ್ ಶಬ್ದ. ಅಪರ್ಣ ಅವರು ಹೇಳಿ. ಮುಷ್ಟಿಘಾತೈರ್ದುರಾಚಾರಂ
ಮುಷ್ಟಿಘಾತೈರ್ದುರಾಚಾರಂ ಮುಷ್ಟಿಘಾತೈರ್ದುರಾಚಾರಂ
ರಾವಣಂ ಮಾರಯಾಮಿ ವಾ
ರಾವಣಂ ಮಾರಯಾಮಿ ವಾ ರಾವಣಂ ಮಾರಯಾಮಿ ವಾ
ಅಥವಾ ಪಶುವದ್ ಬದ್ಧ್ವಾ
ಅಥವಾ ಪಶುವದ್ ಬದ್ಧ್ವಾ ಅಥವಾ ಪಶುವದ್ ಬದ್ಧ್ವಾ
ರಾಮಪಾರ್ಶ್ವಂ ನಯಾಮಿ ತಂ.
ರಾಮಪಾರ್ಶ್ವಂ ನಯಾಮಿ ತಂ ರಾಮಪಾರ್ಶ್ವಂ ನಯಾಮಿ ತಂ.
ಮುಷ್ಟಿಘಾತೈಹಿ ರಾವಣಂ ಮುಷ್ಟಿಘಾ ದುರಾಚಾರಂ ರಾವಣಂ ಮುಷ್ಟಿಘಾತೈಹಿ ಮಾರಯಾಮಿ ಅಥವಾ ಪಶುವತ್ ಬದ್ಧ್ವಾ ರಾಮಪಾರ್ಶ್ವಂ ನಯಾಮಿ. ಮುಷ್ಟಿಘಾತೈಹಿ ಮುಷ್ಟಿಯ ಘಾತಗಳಿಂದ ದುರಾಚಾರನಾದ ರಾವಣನನ್ನು ಮಾರಯಾಮಿ, ಮಾರಯಾಮಿವ ಕೊಂದು ಬಿಡ್ಲಾ, ಅಥವಾ ಪ್ರಾಣಿಯನ್ನ ಬಲಿಗೆ ಎಳೆದು ಎಳೆದುಕೊಳ್ಳು ಹೋಗುವ ಹಾಗೆ ಆತನನ್ನು ಕಟ್ಟಿ ಹಾಕಿ ರಾಮನ ಪಾರ್ಶ್ವಕ್ಕೆ, ರಾಮನ ಹತ್ತಿರಕ್ಕೆ ತಗೊಂಡು ಹೋಗ್ಲಾ ರಾವಣನನ್ನ. ಅವನೇ ಬಾಯಿ ಬಿಡ್ಬೇಕು, ಗುದ್ದಿ ಹೇಳುದು, ಎಲ್ಲಿದ್ದಾಳೆ ಸೀತೆ ಹೇಳು, ಇಲ್ಲ ಅಂದ್ರೆ ನೀನ್ ಬದುಕಲ್ಲ, ನೀನ್ ಬದುಕ್ಬೇಕಾ ಸೀತೆ ಎಲ್ಲಿದ್ದಾಳೆ ಹೇಳು, ಬದುಕುದ್ ಬೇಡ ಅಂತಿದ್ಯಾ ಸಾಯ್, ನನ್ನ ಹತ್ರ ಪಡ್ತೀನಿ ಸಾಯ್, ಹೇಗೂ ಸೀತೆ ಸಿಗಲ್ಲ, ನೀನ್ ಯಾಕೆ ಬದುಕ್ಬೇಕು, ಉಪಯೋಗ ಇಲ್ಲ, ವೇಸ್ಟ್. ದುರಾಚಾರಂ ರಾವಣಂ ಮುಷ್ಟಿಘಾತೈ ಮಾರಯಾಮಿ ವಾ ಅಥವಾ ಪಶುವದ್ಬದ್ಧ್ವಾ ರಾಮಪಾರ್ಶ್ವಂ ನಯಾಮಿ ವಾ ಅಂತ ಹೀಗೆ ಆಪ್ಷನ್. ಏನಿಂದ್ರು ರಾವಣನಿಗೆ ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಒಂದೋ ಏಡ್ ತಿನ್ಬೇಕು, ಒಂದು ರಾಮನ ಹತ್ರ ಏಡ್ ತಿನ್ಬೇಕು, ಎರಡೇ ಅವಕಾಶ. ಪೆಟ್ಟು ತಿನ್ನೋದು ಯಾರ ಕೈಯಿಂದ ಅಂತ ಅಷ್ಟೇ ವ್ಯತ್ಯಾಸ. ಯಾಕಂದ್ರೆ ಅವನು ಇದೇ ತರ ಮಾಡಿದ್ದ ಮಾರೀಚನಿಗೆ, ನನ್ ಕೈಯಲ್ಲಿ ಸಾಯ್ತೀಯ ರಾವಣನ ಕೈಯಲ್ಲಿ ಸಾಯ್ತೀಯ ಅಂತ. ಹಾಗೆ ಹನುಮಂತ ನನ್ ಕೈಯಲ್ಲಿ ಸಾಯ್ತಾನೋ ರಾವಣನ ಕೈಯಲ್ಲಿ ಸಾಯ್ತಾನೋ ಅಂತ ಎರಡೇ ಅವಕಾಶ. ನನ್ ಕೈಯಲ್ಲಿ ಪೆಟ್ಟು ತಿನ್ ಸಾಯ್ತಾನೆ, ಅವನ ಕೈಲಿ ಬಾಣದಿಂದ ಹೊಡೆದೆ ಪ್ರಾಣ ಬಿಡ್ತಾನೆ. ಆಮೇಲೆ ಮತ್ತೆ ರಾವಣದ ಎಕ್ಸ್ಟ್ರಾ ಅದು ಬೋನಸ್, ನನ್ನ ಹತ್ರ ಪೆಟ್ಟು ತಿಂದಿದ್ದು ಆ ತಕ್ಷಣದ ಶಿಕ್ಷೆ, ಆಮೇಲೆ ಶಿಕ್ಷೆಗೆ ಪರಿಪೂರ್ಣವಾದ ಫುಲ್ ಫುಲ್ ಸ್ಟಾಪ್ ಇಟ್ಟದ್ದು ರಾಮಚಂದ್ರ. ಹೀಗೆ ಯೋಚನೆ ಮಾಡಿ ಮುಷ್ಟಿಘಾತೈಹಿ ಆ ಮುಷ್ಟೇ ಘಾತಃ ಮುಷ್ಟಿಘಾತಃ ತೈಹಿ ಮುಷ್ಟಿಘಾತೈಹಿ ತೃತೀಯ ಭಕ್ತಿ ಬಹುವಚನ. ದುರಾಚಾರಂ ದುಷ್ಟಂ ಆ ದುಷ್ಟಃ ಆಚಾರಃ ಯಸ್ಯ ಸಃ ದುರಾಚಾರಃ ಪುಲ್ಲಿಂಗ ಪ್ರಥಮ ಏಕ, ದ್ವಿತೀಯ ವಿಭಕ್ತಿ ಏಕವಚನ. ದುರಾಚಾರಂ ರಾವಣಂ ಮಾರಯಾಮಿ ಮೃಣ್ಯಮರಣೆ ಕರ್ಮಣಿ ಪ್ರಯೋಗ ಲಟ್ ಉತ್ತಮ ಏಕ ವಾ ಅವ್ಯಯ ಅಥವಾ ಅವ್ಯಯ ಪಶುವತ್ ಅವ್ಯಯ ಬದ್ಧ್ವಾ ತ್ವಾ ಪ್ರತ್ಯಂತಂ ಅವ್ಯಯಂ ರಾಮಪಾರ್ಶ್ವಂ ರಾಮಸ್ಯ ಪಾರ್ಶ್ವಂ ಷಷ್ಠಿ ಏಕ ದ್ವಿತೀಯ ವಿಭಕ್ತಿ ಏಕವಚನ ಷಷ್ಠಿ ತತ್ಪುರುಷ ಸಮಾಸ. ನಯಾಮಿ ನೀ ನೀ ಪ್ರಾ ನೀಂಗ್ ಪ್ರಾಪಣೆ ಲಟ್ ಉತ್ತಮ ಏಕ ತಂ ಸಹ ತೌತೆ ತಂ ದ್ವಿತೀಯ ವಿಭಕ್ತಿ ಏಕವಚನ. ಆ ನವನಿಧಿಯವರು ಹೇಳಿ. ಹಾ ಸರಿ, ಒಂದು ಶ್ಲೋಕ ಅಂಪುಗ.
ಅಶೋಕವನಿಕಾಯಾಂ ತಾಂ
ಅಶೋಕವನಿಕಾಯಾಂತಾಂ ಅಶೋಕವನಿಕಾಯಾಂತಾಂ
ಅಶೋಕವನಿತಾಂ ವರಾಂ
ಅಶೋಕವನಿತಾಂ ವರಾಂ ಅಶೋಕವನಿತಾಂ ವರಾಂ
ಅಧಾಪ್ಯಹಂ ವಿಚೇಷ್ಯಾಮಿ
ಅದಾಪ್ಯಹಂ ವಿಶೇಷಾಮಿ ಅದಾಪ್ಯಹಂ ವಿಚೇಷಾಮಿ
ಯಾವ್ಯತ್ನಃ ಸಫಲೋ ಯತಃ.
ಯಾವ್ಯಕ್ತ ಸಫಲೋ ಯಥಾ ಯಾವ್ಯಕ್ತ ಸಫಲೋ ಯಥಾ.
ಅಶೋಕವನಿಕಾಯಾಂ, ವನಿಕಾ ಅಂದ್ರೆ ಆರಾಮ, ಅಶೋಕವನ, ಅಶೋಕ ಉದ್ಯಾನದಲ್ಲಿ ಅಶೋಕದ ಶೋಕವನ್ನ ಕ ಕಳೆಯುವಂತಹ ಉದ್ಯಾನ ಅದು ನಿಜವಾಗಿ. ಆದ್ರೆ ಸೀತೆಗೆ ಅದು ಶೋಕವನ್ನೇ ಉಂಟು ಮಾಡಿತು. ಅಶೋಕ ವೃಕ್ಷದ ಒಂದು ಗುಣವೂ ಹಾಗೆ ಶೋಕ ಕಳೆಯುತ್ತೆ ಅಂತ ಅದರ ವಿಶೇಷ. ಆ ಅಶೋಕ ವನಿಕಾಯಾಂ ತಾಂ ಅಶೋಕ ವನಿತಾಂ ವರಾಂ, ವಸ್ತುತಃ ಅವಳಿಗೆ ದುಃಖವೇ ಇಲ್ಲ, ಯಾವತ್ತೂ ದುಃಖ ಪಟ್ಟವಳೇ ಅಲ್ಲ ಅವಳು. ಯೋಚನೆ ಮಾಡಿ, ಒಂದು ಹತ್ತು ದಿನ ನಮ್ಗೆ ಯಾರು ಮಾತಾಡ್ಲಿಕ್ಕೆ ಸಿಗದೆ ನಾವು ಒಂದು ಕೋಣೆಯಲ್ಲೇ ಇದ್ದೇವೆ ಅಂತಂದಾಗ್ಲೇ ತಲೆ ನೆಟ್ಟಿಗಿರಲ್ಲ, ಸಿಟ್ಟು ಬರ್ತಾ ಇರುತ್ತೆ. ಮಾತಾಡಿಸ್ಲಿಕ್ಕೆ ಸಿಗದೇ ಇದ್ದದ್ದು ಎಲ್ಲ ಕಡೆಯಿಂದ ಹಿಂಸೆ ಆಗ್ಲಿಕ್ಕೆ ಶುರುವಾಗುತ್ತೆ. ಹತ್ತು ತಿಂಗಳು ಸೀತೆ ಆ ರಾಕ್ಷಸರ ವಿಕಾರವಾದ ಸ್ವರ, ವಿಕಾರವಾದ ಮಾತು, ವಿಕಾರವಾದ ನೋಟಗಳು, ವಿಕಾರವಾದ ಬಿಹೇವಿಯರ್ಸು, ಇಷ್ಟು ದುಸ್ಥಿತಿಯ ಪರಮಾವಧಿಯನ್ನ ಮುಟ್ಟಿದ್ರು ಮಾನಸಿಕವಾಗಿ ಅವಳು ವಿಕಲೆ ಆಗ್ಲೇ ಇಲ್ಲ. ಬಿಡಿ, ಉಳಿದಿದ್ದ ದೇವತಾ ಶಕ್ತಿ, ಲಕ್ಷ್ಮಿ ಅದೆಲ್ಲ ಆಯ್ತು. ಲೋಕದ ದೃಷ್ಟಿಯಿಂದ ಹೇಗಿರ್ಬೇಕು ಅನ್ನೋದಕ್ಕೆ ಆಗತ್ತೆ ಅದು ನಮ್ಗೆ ಕಾಲಾಪಾನಿ ಕಥೆ, ವೀರ ಸಾವರ್ಕರ್ದು ಒಬ್ರದ್ದು ಸಾಕು. ಅದು ಒಂದು ನಮ್ಮ ಜೀವನದಲ್ಲಿ ಸರಿಯಾಗಿ ಅವರ ಕಥೆ ಏನು ಅಂತ ನಮಗೆ ಎಷ್ಟೋ ಜನ ಬರೀ ಸುಳ್ಳು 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 ಹೇಳಿ ಅವ್ರು ನಮ್ಮ ದೇಶ ದ್ರೋಹಿ ಅನ್ನುವ ತರ ವರ್ತನೆ ಮಾಡಿದ್ದಾರೆ. ವಸ್ತುತಃ ಅವರನ್ನ ದೇಶದ್ರೋಹಿಗಳು ಅಂತ ಹೇಳಿದವರೆಲ್ಲ ದೇಶದ್ರೋಹಿಗಳಾಗ್ಬೇಕು ಒಂದ ಅರ್ಥದಲ್ಲಿ. ಅಂತಹ ಕತ್ತಲೆಯ ಕೋಣೆಯಲ್ಲಿ ಇದ್ದು ಕೂಡ ತನ್ನ ಪ್ರಜ್ಞೆಯನ್ನ ಕಳ್ಕೊಳ್ಳದೆ ಬರೆದಿಟ್ಟು ಇಡೀ ಭಾರತದ ಸ್ವತಂತ್ರ ನಂತರದ ಕಥೆಯನ್ನು ಹೇಗೆ ಕಟ್ಟಬೇಕು ಅಂತ ಗೋಡೆಯಲ್ಲಿ ಬರೆದು ತಮ್ಮ ಪುಸ್ತಕಗಳನ್ನ ಆಮೇಲೆ ಬಿಡುಗಡೆ ಮಾಡಿದ್ರು. ಬರೀ ಒಂದು ದಂಗೆ ಅಂತ, ಸ್ವಾತಂತ್ರ್ಯ ಸಂಗ್ರಾಮವನ್ನ ದಂಗೆ, ದಂಗೆ ಅಂದ್ರೆ ಈ ಗಲಾಟೆ, ಅದಕ್ಕೇನ್ ಸಂಬಂಧ ಇಲ್ಲ ಅನ್ನೋ ತರ ಬ್ರಿಟಿಷರು ಮುಚ್ಚಿ ಹಾಕ್ಲಿಕ್ಕೆ ಹೋದ್ರು ಸಿಪಾಯಿ ದಂಗೆಯನ್ನ. ಹೊಸದು ಸಿಪಾಯಿ ದಂಗೆ ಅಲ್ಲ ಅದು, ಅದು ಪ್ರಥಮ ಸ್ವಾತಂತ್ರ್ಯ ಚಳುವಳಿ. ದೇಶ ನಮ್ದು, ನಮ್ಮ ಕೈಲಿರ್ಬೇಕು, ನಾವು ಹೇಗೆ ಆಡಳಿತ ಮಾಡ್ಬೇಕು ಅಂತ ತೀರ್ಮಾನ ಮಾಡ್ಬೇಕು. ಇದ್ಯಾರೋ ಬಿಳಿ ಜಿರಳೆ ಆ ಯಾವ್ದೋ ದೇಶದಲ್ಲಿ ಕೂತ್ಕೊಂಡು ತಲೆ ಮೇಲೆ ಕಿರೀಟ ಇಟ್ಕೊಂಡು ನಮ್ಗೆ ನಾನ್ ಹೇಳ್ತಾಳೋಳು ಅಂತ ಒಂದು ಗಲಾಟೆ ಶುರುವಾಯ್ತು. ಅದು ಇಡೀ ದೇಶಾದ್ಯಂತ ಒಂದ್ಸರ್ತಿ ವ್ಯಾಪಿಸಿ ಬಿಡ್ತು. ಅದಾದ್ಮೇಲೆ ತೊಂಬತ್ತು ವರ್ಷ ಬೇಕಾಯ್ತು ಅದು ಸರಿಯಾಗಿ ವ್ಯಾಪಿಸಿ ಜನಕ್ಕೆ ಮುಟ್ಟಬೇಕು ಅಂತಾದ್ರೆ. ಆಮೇಲೆ ಅವ್ರು ಹೆದರಿ ಕಳಿಸಿದ ಹೊರತು ಕೊಡ್ಬೇಕು ಅಂತ ಭಾರಿ ನಮ್ಮ ಮೇಲೆ ಕರುಣೆ ತೋರಿದ್ದಲ್ಲ. ನಮ್ಮ ದೇಶವನ್ನ ಎಲ್ಲಾ ಬೇಕಾದ ಹಾಗೆ ತೊಂಬತ್ತು ವರ್ಷದಲ್ಲಿ ಲೂಟ್ ಮಾಡಿ ಇನ್ನು ಇವರು ಮಾನಸಿಕವಾಗಿ ನಮ್ಗೆ ದಾಸ್ಯಕ್ಕೆ ಹೇಗೆ ಬೇಕೋ ಅಂತದ್ದೆಲ್ಲ ಶಾ ರಾಜಕೀಯ ಶಿಕ್ಷಣ, ರಾಜಕೀಯ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಎಲ್ಲವನ್ನು ದುರ್ಬಲಗೊಳಿಸಿ ಒಂದು ಆ ಏನ್ ಹೇಳಬೇಕು, ಪುಣ್ಯಕ್ಕೆ ಆಗ ಇದ್ದ ಸಂವಿಧಾನದ ವ್ಯವಸ್ಥೆಯಲ್ಲಿ ಒಂದಿಷ್ಟು ತಲೆನೆಟ್ಟಗಿದ್ದವ್ರು ಇದ್ರಾದ್ರಿಂದಾಗಿ ಆಮೇಲೆ ಅದು ಪೂರ್ತಿ ಒಂದೇ ಸರ್ತಿಗೆ ಬರ್ಬಾದಾಗಿ ಹೋಗ್ಲಿಲ್ಲ. ಆದ್ರೆ ಅದರಲ್ಲಿ ಕೊಡುಗೆ ಅಂತ ನಾವೇನಾದ್ರೂ ಕಲ್ಪಿಸುವುದಿದ್ರೆ ಅವ್ರು ಹಾಳು ಮಾಡಿದ್ದೇ ಜಾಸ್ತಿ, ಕೊಡುಗೆಯ ಹೆಸರಲ್ಲಿ ಕೊಟ್ಟ ಅನರ್ಥಗಳೇ ಜಾಸ್ತಿ. ಆದ್ರೆ ನಮಗೆ ಅದರ ಬಗ್ಗೆ ಕಲ್ಪನೆ ಇಲ್ಲ, ಆದ್ರಿಂದ ನಾವು ಅಂತದ್ದನ್ನ ಯೋಚನೆ ಮಾಡಲ್ಲ. ಆ ಇಲ್ಲಿ ಸೀತೆಯ ಪರಿಸ್ಥಿತಿಯನ್ನ ವಿಚ ಯೋಚನೆ ಮಾಡಿ ನಾವು ಹೇಳಬೇಕಾದ್ದೇನು ಅಂತಂದ್ರೆ, ಇಂತಹ ಕಠಿಣವಾದ ಸ್ಥಿತಿಯಲ್ಲಿ ಕೂಡ ಅವಳು ವ್ಯಥೆಗೊಳಗಾಗಿ ತನ್ನನ್ನ ಕಳ್ಕೊಳ್ಳಿಲ್ಲ. ನಮಗೆ ಇತಿಹಾಸದ ತಪ್ಪು ಪಾಠಗಳನ್ನೇ ನಮಗೆ ಸಂಬಂಧ ಪಡದ ವಿದ್ಯಾಮಂತ್ರಿಗಳಾಗಿ ಇದ್ದುಕೊಂಡು ಮಾಡಿದ ಅನರ್ಥದ ಕೆಲಸದಿಂದಲೇನೆ ನಮ್ಗೆ ಇವತ್ತಿನವರೆಗೂ ಸರಿಯಾದ ಶಿಕ್ಷಣದ ಸರಿಯಾದ ಸತ್ಯ ಸಿಗಲೇ ಇಲ್ಲ. ಈಗ ಹೇಳಿದ್ರೆ ಅದು ಆವಾಗ ಅದಕ್ಕೆ ಬೇಕಿರುವ ವ್ಯವಸ್ಥೆ ಇರ್ಲಿಲ್ಲ ಅಂತ ಹೀಗೇನೋ ತೇಪೆ ಹಚ್ಚುವ ಕಾರ್ಯಕ್ರಮ ಬಿಟ್ರೆ ಸತ್ಯ ಅದಲ್ಲ ಅಂತ ಅನ್ನೋದು ಇವತ್ತಿವತ್ತು ಚೆನ್ನಾಗಿ ಗೊತ್ತಾಗ್ತದೆ. ಬುದ್ಧಿವಂತರಿಗೆಲ್ಲ ಗೊತ್ತಾಗುತ್ತೆ. ಅವರಿಂದ ಈಗಾಗಲೇ ಪ್ರಭಾವಕ್ಕೊಳಗಾಗಿ ತಲೆಯನ್ನ ಮಾರಿಬಿಟ್ಟವರಿಗೆ ಸ್ವಲ್ಪ ಅರ್ಥ ಆಗುದು ತಡ ಆಗ್ಬೋದು, ಗೊತ್ತಾಗುತ್ತೆ, ಗೊತ್ತಾಗದೆ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಅಥಾಪಿ ಅಶೋಕವನಿ ಅಶೋಕದ ವೃಕ್ಷಗಳಿರುವ ಆ ಕಾಡಿನಲ್ಲಿ ಆ ಇದ್ರೆ ಯಾರಿಗೂ ಶೋಕ ಇರಬಾರ್ದು. ಯಾಕಂದ್ರೆ ಆ ಈ ಹನ್ನೆರಡು ತಿಂಗಳು ಕೂಡ ಹೂವಿರುತ್ತೆ, ಹನ್ನೆರಡು ತಿಂಗಳು ಕೂಡ ಹಣ್ಣುಗಳಿರ್ತವೆ ಅಂತಹ ತೋಟ ಅದು. ಇದು ಒಂದ್ ಮುಗೀತು ಅಂದ್ರೆ ಸೀಸನ್ ಇನ್ನೊಂದಿರುತ್ತೆ, ಇದು ಮುಗೀತು ಅಂದ್ರೆ ಇನ್ನೊಂದು, ಇದು ಮುಗೀತು, ಒಟ್ಟಲ್ಲಿ ಮರಗಳು ಖಾಲಿ ಬಿದ್ದಿರೋದು ಅಂತ ಇಲ್ವೇ ಇಲ್ಲ. ಅಂತ ವನಿಕಾ ಗಿಡ ಆದ್ರಿಂದ ಅದು ಅಶೋಕ ವನಿಕಾ. ಅಶೋಕ ವನಿತಾಂ ವರಾಂ, ಶೋಕಗೊಳ್ಳದ ವೃಕ್ಷದ ಹೆಸರಿನಂತೆ ಬದುಕಿದ ರಾಮಸ್ಯ ಪತ್ನಿ ಅಶೋಕ ವನಿತಾ. ವನಿತಾಂ ವರಾಂ ಶ್ರೇಷ್ಠಳಾದ ಅವಳನ್ನು ಶೋ ಆ ವರ ಅಂದ್ರೆ ಶ್ರೇಷ್ಠವಾದದ್ದು. ಯತಃ ತಾಂ ಯತ್ನಃ, ಯಾವ ಯತ್ನ ಅನ್ನೋದು ಸಫಲ ಆಗುತ್ತೋ ಅಂತಹ ಸೀತೆ ಸಿಕ್ಕಿದ್ರೆ ನಮ್ಮ ಯತ್ನ ಸಫಲ ಆಗುತ್ತೆ. ಸಫಲೋ ಯತಃ ಸ್ಯಾದ್ಯತ್ನ ಸಫಲೋ ಯತ ಅಥಾಪ್ಯೇವಂ ವಿಚೇಷ್ಯಾಮಿ. ಇಷ್ಟು ಸಿಗ್ಲಿಲ್ಲ ಅಂತಂದ್ರು ನಾನು ಸೀತೆಯನ್ನು ಹುಡುಕ್ತೇನೆ. ಸಫಲ ಆಗುವ ತನಕ ಪ್ರಯತ್ನ ಮಾಡುವುದೇ ಕಾರ್ಯಸಿದ್ಧಿಯ ಗುಟ್ಟು. ಸ್ವಲ್ಪ ಪ್ರಯತ್ನ ಮಾಡಿ ನಮ್ಗೆ ಬರುದಿಲ್ಲ, ನಮ್ಗೆ ಅರ್ಥ ಆಗ್ಲಿಲ್ಲ, ನಾವು ಆ ಕೆಲಸ ಮಾಡ್ಲಿಕ್ಕೆ ಫಿಟ್ ಅಲ್ಲ ಅಂತ ನಾವ್ ನಾವೇ ಡಿಸಿಷನ್ ಕೊಟ್ಟು, ನಾವೇ ಜಡ್ಜ್ಮೆಂಟ್ ಕೊಟ್ಟು, ನಾವೇ ನಮ್ಮ ಬಗ್ಗೆ ಹೀಗಳಿಕೆ ಹೀಗಳಿಕೆ ಮಾಡುದ್ರಲ್ಲಿ ಅರ್ಥ ಇಲ್ಲ. ಇನ್ನೂ ಪ್ರಯತ್ನ ಮಾಡಬೇಕು, ಇನ್ನೂ ಹೆಚ್ಚು ಅದರಲ್ಲಿ ತೊಡಗಬೇಕು. ಆವಾಗ ಕೆಲವೊಮ್ಮೆ ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ, ಕೆಲವು ಅಧ್ಯಯನ ಸಾಕಾರ ಆಗುತ್ತೆ. ಆದ್ರಿಂದಾಗಿ ಸಫಲ ಆಗುವ ತನಕ ಮಾಡುವ ಯತ್ನ ಏನಿದೆ ಅದು ಸಫ ನಿಜವಾದ ಆ ಆ ಕಾರ್ಯ ಆಸಕ್ತಿ ಇದ್ದವನಿಗೆ ಮಾಡುವಂಥದ್ದು. ಕೆಲವೊಮ್ಮೆ ಗೊತ್ತಾಗುತ್ತೆ, ಇದು ನಾವು ಸಮುದ್ರ ನಾನು ಹಾರ್ತೇನೆ ಅಂತ ಸೀದ ಹೋಗಲ್ಲ ಹಾರಿ ಉಪ್ಪು ನೀರು ಅವ್ಯವಸ್ಥೆ ಆಗಿ ನೋಡಿ ನಾನು ಎಷ್ಟು ಸಫಲ ಪ್ರಯತ್ನ ಮಾಡಿದ್ರು ಆಗ್ಲಿಲ್ಲ. ನಿಂಗೆ ಆಗೋದಕ್ಕೆ ಮಾತ್ರ ಕೈ ಹಾಕ್ಬೇಕು, ಆಗದೆ ಇರೋದಕ್ಕೆ ಕೈ ಹಾಕಿ ಹಲ್ಲು ಮುರ್ಕೊಂಡು ನನ್ನ ಹಲ್ಲೆಲ್ಲ ಉರ್ದು ಮುರಿದೋಯ್ತು, ನಿಮ್ಮ ಗಾದೆ ಸರಿ ಇಲ್ಲ ಅಂತ ನಾವು ಮರಳಿ ಯತ್ನವ ಮಾಡು ಅನ್ನೋದಕ್ಕೆ ಬೈಯುವುದಲ್ಲ. ಎಲ್ಲಿ ಪ್ರಯತ್ನ ಮಾಡಿದ್ರೆ ಫಲ ಸಿಗುತ್ತೋ ಅಲ್ಲಿ ಪ್ರಯತ್ನ ಮಾಡ್ಬೇಕು ಮರಳಿ, ಹೊರತು ಬೇರೆ ಕಡೆಯಲ್ಲಿ ಅಲ್ಲ ಅನ್ನೋದನ್ನ ಹನುಮಂತ ತೋರಿಸಿದ. ಅಥಾಪಿ ಹಾಗಿದ್ರೂ ಕೂಡ ಸೀತೆ ಇಲ್ಲಿ ತನಕ ಸಿಗದೇ ಇದ್ರೂ ಕೂಡ ಅಹಂ ವಿಚೇಷ್ಯಾಮಿ, ನಾನು ಹುಡುಕ್ತೇನೆ. ಸ್ಯಾದ್ಯತ್ನ ಸಫಲೋ ಯತ, ಪ್ರಯತ್ನ ಸರಿಯಾಗಿ ಮತ್ತೆ ಮತ್ತೆ ಮಾಡಿದ್ರೆ ಫಲ ಸಿಗುವುದು ನಿಶ್ಚಯ ಅನ್ನೋದು ನನಗೆ ಗೊತ್ತಿದೆ ಅಂತ ಈ ಮಾತಿನ ಮೂಲಕ ಹೇಳ್ತಾನೆ. ಹ್ಮ್ ಅಶೋಕವನಿಕಾಯಾಮ್, ಅಶೋಕ ಇತಿ ವನಿಕಾ ಅಶೋಕವನಿಕಾ ತಸ್ಯಾಂ ಅಶೋಕವನಿಕಾಯಾಂ ಸಪ್ತಮಿ ಏಕ. ಅಶೋಕವನಿತಾಂ ಸ್ತ್ರೀಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ನ ವಿದ್ಯತೆ ಶೋಕಃ ಯಸ್ಯ ಸಹ ಅಶೋಕಃ. ಅಶೋಕಸ್ತಾರಣಸ್ತಾರ ಶೂರ ಶೌರ್ಯ ಜನೇಶ್ವರ ಅಂತ ರಾಮನಿಗೆ ಹೆಸರು. ತಸ್ಯ ವನಿತಾ ಸೀತಾ ಅಶೋಕ ವನಿತಾ. ಅದು ಅಶೋಕವನಿಕಾ, ಅಶೋಕ ವೃಕ್ಷ ಇದ್ದದ್ದು. ಇದು ಅಶೋಕನಾದ ರಾಮನಿಗೆ ಅಶೋಕ ಅಂದ್ರೆ ದೇವಾನಾಂ ಪ್ರಿಯ ಅಂತ ಅವನ ಅಶೋಕ ಆಮೇಲೆ ಬಂದಿದ್ದು. ನಿಜವಾದ ಅಶೋಕ ಭಗವಂತನೇ. ಆದ್ರಿಂದಾಗಿ ಅವನ ವನಿತಾ ಅಂದ್ರೆ ಸ್ತ್ರೀ ಅಂದ್ರೆ ಲಕ್ಷ್ಮಿ. ರಾ ಸೀತೆ ವರಾಂ ಶ್ರೇಷ್ಠಳಾದ ದ್ವಿತೀಯ ವಿಭಕ್ತಿ ಏಕವಚನ. ಅಥಾಪಿ ಎರಡು ಅವ್ಯಯ. ಅಹಂ ಪ್ರಥಮ ವಿಭಕ್ತಿ ಏಕವಚನ. ವಿಚೇಷ್ಯಾಮಿ ಆ ಚಿಂಚಯನಿ ಲೃಟ್ ಉತ್ತಮ ಏಕ. ಸ್ಯಾತ್ ಷಷ್ ವಿಧಿಲಿಂಗ ಪ್ರಥಮ ಏಕ. ಯತ್ನಃ ಪುಲ್ಲಿಂಗ ಪ್ರಥಮ ಏಕ. ಸಫಲಃ ಪುಲ್ಲಿಂಗ ಪ್ರಥಮ ಏಕ. ಯತಃ ಅವ್ಯಯ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು. ಇವತ್ತಿಗೆ ಇಲ್ಲಿಯ ಕಥೆ ಮುಗಿಸೋಣ. ನಾಳೆ ಮತ್ತೆ ಮಹಾಭಾರತದು, ನಾಳೆ ಭಾಗವತ ಇದೆ, ಇವತ್ತು ಭಾಗವತ ಇಲ್ಲ. ನಾಳೆ ಮತ್ತೆ ಮಹಾ ಸಂಗ್ರಹ ರಾಮಾಯಣ ಮತ್ತು ಭಾಗವತದ ಚಿಂತನೆಯನ್ನು ನಡೆಸೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಕೃಷ್ಣಾರ್ಪಿತಮಸ್ತು.